ರಾಜ್ಯದ ಮೂರು ಕ್ಷೇತ್ರಗಳಿಗೆ ಮತದಾನ ಫಲಿತಾಂಶಕ್ಕಿಂತ ಮುಂಚೆ ಸೋಲಿನ ಭೀತಿಯಲ್ಲಿ ಸಿಪಿ ಯೋಗೇಶ್ವರ್. ಕಾಂಗ್ರೆಸ್ ಸರ್ಕಾರ ಬೀಳ್ಸೋಕೆ ತಮ್ಮ ಐವತ್ತು ಶಾಸಕರಿಗೆ ತಲಾ ಐವತ್ತು ಕೋಟಿ ಆಫರ್ ಬಿಜೆಪಿ ನೀಡಿತ್ತು ಎಂದ ಸಿಎಂ ಸಿದ್ದರಾಮಯ್ಯ. ಕೋವಿಡ್ ಕುರಿತ ಜಸ್ಟಿಸ್ ಕುನ್ಹಾ ಮಧ್ಯಂತರ ವರದಿಯನ್ನು ಆಧರಿಸಿ ಎಸ್ಐಟಿ ತನಿಖೆಗೆ ರಾಜ್ಯ ಸಂಪುಟ ತೀರ್ಮಾನ. ಇವು ಈ ವಾರದ ರಾಜ್ಯದ ಪ್ರಮುಖ ಸುದ್ದಿಗಳಾದರೆ, ರಾಷ್ಟ್ರಮಟ್ಟದಲ್ಲಿ ಮಹಾರಾಷ್ಟ್ರ ಚುನಾವಣೆಗೆ ಕೆಲವೇ ದಿನಗಳಿರುವಾಗ ಶರದ್ ಪವಾರ್ ಅದಾನಿ ಜೊತೆಗೆ ಸಭೆಯೊಂದರಲ್ಲಿ ಭಾಗಿಯಾಗಿರುವುದು ತಿಳಿದು ಬಂದಿದೆ. ಈ ಮೂಲಕ ಬಿಜೆಪಿ ಮತ್ತು ಅದಾನಿ ನಡುವಿನ ಸಂಬಂಧದ ಬಗ್ಗೆ ಮತ್ತೆ ಪ್ರಶ್ನೆಗಳೆದ್ದಿದೆ. ರಾಜ್ಯ ಮತ್ತು ರಾಷ್ಟ್ರದ ಈ ಸುದ್ದಿಗಳನ್ನ ವಿವರವಾಗಿ ನೋಡೋಣ. ನಮಸ್ಕಾರ, ಇದು ಈ ವಾರ ಕಾರ್ಯಕ್ರಮ. ತೀವ್ರ ಕುತೂಹಲ ಕೆರಳಿಸಿದ್ದ ರಾಜ್ಯದ ಮೂರು ವಿಧಾನಸಭಾ ಕ್ಷೇತ್ರಗಳ ಉಪಚುನಾವಣೆಗೆ ಮತದಾನ ಮುಗಿದಿದೆ. ಮೂರೂ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಮತ್ತು ಮೈತ್ರಿ ಅಭ್ಯರ್ಥಿ ನಡುವೆ ನೇರ ಪೈಪೋಟಿ ಇದೆ. ಅಭ್ಯರ್ಥಿಗಳ ಭವಿಷ್ಯ ಮತಪಟ್ಟಿಗೆ ಸೇರಿದ್ದು ನವೆಂಬರ್ ಇಪ್ಪತ್ತ್ ಮೂರನೇ ತಾರೀಕು ಭವಿಷ್ಯ ನಿರ್ಧಾರ ಆಗಲಿದೆ. ಈ ನಡುವೆ ಮತದಾನದ ಮರುದಿನವೇ ಚನ್ನಪಟ್ಟಣದ ಕಾಂಗ್ರೆಸ್ ಅಭ್ಯರ್ಥಿ ಸಿಪಿ ಯೋಗೇಶ್ವರ್ ಸೋಲನ್ನ ಒಪ್ಕೊಂಡ ರೀತಿಯಲ್ಲಿ ಆತ್ಮಾವಲೋಕನ ಮಾಡಿಕೊಂಡಿದ್ದಾರೆ. ಮತದಾನಕ್ಕಿಂತ ಎರಡು ಮೂರು ದಿನ ಮುನ್ನ ಸಚಿವ ಜಮೀರ್ ಅಹಮದ್ ಖಾನ್ ಅವರು ಕುಮಾರಸ್ವಾಮಿ ಮತ್ತವರ ಕುಟುಂಬದ ಕುರಿತು ನೀಡಿದ್ದ ಹೇಳಿಕೆ ದುಬಾರಿಯಾಗಿ ಪರಿಣಮಿಸಿರೋ ಸಾಧ್ಯತೆ ಬಗ್ಗೆ ಅವರು ಮಾತಾಡಿದ್ದಾರೆ. ಜಮೀರ್ ಹೇಳಿಕೆಯಿಂದ ತಮಗೆ ಬರಬೇಕಿದ್ದ ಒಕ್ಕಲಿಗ ಮತ ಬಂದಿಲ್ಲ ಅಂತಾನೂ ಸಿಪಿವೈ ಹೇಳಿದ್ದಾರೆ. ಅಷ್ಟೇ ಅಲ್ಲ, ದೇವೇಗೌಡರು ದೈತ್ಯ ಶಕ್ತಿ ಅಂತ ಹೇಳಿರೋ ಸಿಪಿ ಯೋಗೇಶ್ವರ್, ನಾನು ಡಿ ಕೆ ಶಿವಕುಮಾರ್ ಎಲ್ಲರೂ ಒಕ್ಕಲಿಗರೇ ಆದ್ರೂ ಇಡೀ ಸಮುದಾಯ ದೇವೇಗೌಡರನ್ನ ನಾಯಕ ಅಂತ ನೋಡತ್ತೆ ಅಂತಾನೂ ಹೇಳಿದ್ದಾರೆ. ಸ್ವತಃ ಅಭ್ಯರ್ಥಿನೇ ಈ ಮಾತನ್ನ ಹೇಳಿರೋದು ಅವರು ಸೋಲನ್ನ ಒಪ್ಕೊಂಡ್ರ ಅನ್ನೋ ಅನುಮಾನವನ್ನ ಮೂಡಿಸಿದೆ. ಮತದಾನಕ್ಕೆ ಕೆಲವೇ ದಿನಗಳಿರುವಾಗ ಜಮೀರ್ ನೀಡಿದ್ದು ಅತ್ಯಂತ ಬೇಜವಾಬ್ದಾರಿ ಹೇಳಿಕೆ. ಒಕ್ಕಲಿಗ ಸಮುದಾಯ ಮತ್ತು ದೇವೇಗೌಡರ ಬಗ್ಗೆ ಗೊತ್ತಿದ್ದು ಖರೀದಿಯ ಮಾತಾಡಿದ್ದು ತೀರಾ ತೀರಾ ಬೇಜವಾಬ್ದಾರಿ. ಒಂದ್ ಕ್ಷಣಕ್ಕೆ ಜಮೀರ್ ಬೇಕು ಅಂತಾನೆ ಈ ಹೇಳಿಕೆಯನ್ನ ಕೊಟ್ರ ಅಂತ ಅನ್ನಿಸುವಂತೆ ಜಮೀರ್ ಹೇಳಿಕೆ ಇತ್ತು. ಮೂಡಾ ತೀರ್ಪಿನ ಕುರಿತು ಅವರಾಡಿದ ಮಾತಿಗೆ ರಾಜಭವನ ಕಾನೂನು ಕ್ರಮವನ್ನು ತೆಗೆದುಕೊಳ್ಳಿ ಅಂತ ಸರ್ಕಾರಕ್ಕೆ ಈಗಾಗಲೇ ಪತ್ರ ಬರೆದಿದೆ. ಜಮೀರ್ ಅಹಮದ್ ಖಾನ್ ಇಡೀ ಮುಸಲ್ಮಾನ ಸಮುದಾಯವನ್ನ ಪ್ರತಿನಿಧಿಸಲ್ಲ, ಇಂಥವರಿಂದ ಸಮುದಾಯಕ್ಕಾಗೋ ಲಾಭಕ್ಕಿಂತ ನಷ್ಟನೇ ಹೆಚ್ಚು. ಜಮೀರ್ ನಡವಳಿಕೆಗೆ ಪಕ್ಷದ ಒಳಗೆ ಅಸಮಾಧಾನಗಳೆದ್ದಿವೆ. ಇದವರ ಮಂತ್ರಿ ಸ್ಥಾನಕ್ಕೆ ಕುತ್ತು ತಂದರೂ ಕೂಡ ಮುಂದಿನ ದಿನಗಳಲ್ಲಿ ಅಚ್ಚರಿಯೇನಿಲ್ಲ. ಕನಿಷ್ಠ ಫಲಿತಾಂಶದ ತನಕನೂ ಕಾಯದೆ ಮತದಾನದ ಮರುದಿನವೇ ಸಿಪಿ ಯೋಗೇಶ್ವರ್ ಈ ಹೇಳಿಕೆಯನ್ನ ನೀಡಿರೋದು ಡಿಕೆ ಬ್ರದರ್ಸ್ ಸೇರಿದಂತೆ ಕಾಂಗ್ರೆಸ್ ನಾಯಕರಿಗೂ ಮುಜುಗರ ತಂದಿದೆ. ಸೋತ್ರೆ ಅದನ್ನ ಜಮೀರ್ ಮತ್ತು ಕಾಂಗ್ರೆಸ್ ಮೇಲೆ ಈಗಾಗಲೇ ಸಿಪಿವೈ ಹಾಕಾಗಿದೆ. ಆದ್ರೆ ಮತದಾರ ಏನ್ ತೀರ್ಪನ್ನ ಬರೆದಿದ್ದಾನೆ ಅನ್ನೋದು ಇಪ್ಪತ್ಮೂರಕ್ಕೆ ಬಹಿರಂಗ ಆಗ್ಲಿದೆ. ಒಂದ್ ಕಡೆ ಉಪಚುನಾವಣೆ ಮತದಾನ ಮುಗಿತಾ ಇದ್ದಂತೆ ಸಿಎಂ ಸಿದ್ದರಾಮಯ್ಯ ಬಿಜೆಪಿ ಮೇಲೆ ಗಂಭೀರ ಆರೋಪವೊಂದನ್ನ ಮಾಡಿದ್ದಾರೆ. ನನ್ನ ಸರ್ಕಾರವನ್ನ ಬೀಳ್ಸೋಕೆ ನಮ್ಮ ಪಕ್ಷದ ಐವತ್ತು ಶಾಸಕರಿಗೆ ತಲಾ ಐವತ್ತು ಕೋಟಿ ರೂಪಾಯಿ ಆಫರ್ ಮಾಡಲಾಗಿತ್ತು. ಅದಕ್ಕೆ ನಮ್ಮ ಶಾಸಕರು ಒಪ್ಪದೇ ಇದ್ದಾಗ ತನ್ನ ಮೇಲೆ ತನಿಖೆಯ ಷಡ್ಯಂತ್ರ ನಡೆದಿದೆ ಅಂತ ಹೇಳಿದ್ದಾರೆ. ಇದಕ್ಕಿಂತ ಮುಂಚೆ ಕಾಂಗ್ರೆಸ್ನ ಗಣಿಗ ರವಿ ಸೇರಿ ಕೆಲವರು ಈ ಆರೋಪವನ್ನ ಮಾಡಿದ್ರು ಕೂಡ ಈಗ ಮುಖ್ಯಮಂತ್ರಿಯವರ ಕಡೆಯಿಂದಲೇ ನೇರ ಆರೋಪ ಬಂದಿದೆ. ಮತ್ತದನ್ನ ಡಿಸಿಎಂ ಸೇರಿ ಕಾಂಗ್ರೆಸ್ ನಾಯಕರು ಸಮರ್ಥಿಸಿಕೊಂಡಿದ್ದಾರೆ. ಆದರೆ ಬಿಜೆಪಿ ಇದಕ್ಕೆ ತೀವ್ರ ವಿರೋಧವನ್ನ ವ್ಯಕ್ತಪಡಿಸಿದ್ದು ಇದು ಸುಳ್ಳು ಅಂತ ಹೇಳಿದೆ. ಇದರ ಬಗ್ಗೆ ತನಿಖೆ ಮಾಡಿಸಿ ಅಂತಾನೂ ಸವಾಲ್ ಹಾಕಿದೆ. ಮಾತ್ರವಲ್ಲ, ಇಡಿ ಅಂದ್ರೆ ಜಾರಿ ನಿರ್ದೇಶನಾಲಯ ಈ ಕುರಿತು ಸ್ವಯಂ ಪ್ರೇರಿತ ದೂರನ್ನ ದಾಖಲಿಸಿ ತನಿಖೆ ಮಾಡಬೇಕು ಅಂತ ವಿಜಯೇಂದ್ರ ಅವರು ಹೇಳಿದ್ದಾರೆ. ರಾಜ್ಯದಲ್ಲಿ ಎಂದೂ ಪೂರ್ಣ ಬಹುಮತ ಪಡೆದು ಸ್ವಂತ ಬಲದ ಮೇಲೆ ಸರ್ಕಾರವನ್ನ ರಚನೆ ಮಾಡದ ಬಿಜೆಪಿ ಎರಡು ಬಾರಿ ಅಧಿಕಾರ ರಚನೆಗೆ ಆಯ್ದುಕೊಂಡಿದ್ದು ಇದೇ ಆಪರೇಷನ್ ಕಮಲ ಎನ್ನುವ ಅನೈತಿಕ ಮಾರ್ಗವನ್ನೇ. ಅದಕ್ಕಿದು ಹೊಸ್ತೇನೂ ಅಲ್ಲ, ಇದರಲ್ಲಿ ಬಹಳ ಅನುಭವ ಅದಕ್ಕಿದೆ. ಹಾಗಾಗಿ ಈ ಬಾರಿ ಆ ಪ್ರಯತ್ನ ಮಾಡಿಲ್ಲ ಅಂದ್ರೆ ನಂಬುವುದು ತೀರಾ ಕಷ್ಟ. ಯಾಕಂದ್ರೆ ಈಗಲೂ ಕೂಡ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರು ಹೇಳ್ತಿರೋದು ಸರ್ಕಾರ ಬೀಳತ್ತೆ, ನಾವು ಅಧಿಕಾರಕ್ಕೆ ಬರ್ತೀವಿ ಅಂತಾನೆ. ಅದಕ್ಕೆ ಅವರ ಲಾಜಿಕ್ ಸರ್ಕಾರದಿಂದ ಬೇಸರಗೊಂಡ ಮತ್ತು ಭ್ರಮನಿರಸಗೊಂಡ ಅಸಮಾಧಾನಗೊಂಡ ಶಾಸಕರು ತಮ್ಮ ಜೊತೆ ಬರ್ತಾರೆ ಅಂತ ಹೇಳೋದು. ಸಮಾಜ ಸೇವೆ, ಜನಸೇವೆ, ಅಭಿವೃದ್ಧಿ ಅಂತ ಆಡಳಿತಾರೂಢ ಪಕ್ಷವನ್ನ ಬದಲಾಯಿಸೋ ಶಾಸಕರಂತೂ ಸಿಗೋದೇ ಇಲ್ಲ. ಉಳಿದಂತೆ ಪಕ್ಷ ಬದಲಾವಣೆ ಮಾಡಿದ್ರೆ ಅದು ಆಮಿಷ ಮತ್ತು ಆಪರೇಷನ್ ಕಮಲದ ಭಾಗವೇ ಆಗಿರತ್ತೆ. ಆದ್ರೆ ಮಾರಾಟ ಆಗೋದಕ್ಕೆ ಮಾರುಕಟ್ಟೆಯಲ್ಲಿ ಶಾಸಕರು ಸಿದ್ಧವಾಗಿದ್ದಾರಾ ಅನ್ನೋದಷ್ಟೇ ಇಲ್ಲಿ ಮುಖ್ಯ ಆಗತ್ತೆ. ಕೊಳ್ಳೋ ಶಕ್ತಿ ಅಂತೂ ಬಿಜೆಪಿಗೆ ಇದ್ದೇ ಇದೆ. ಆದ್ರೆ ಇಲ್ಲಿ ದ್ವಂದ್ವ ಕಾಣಿಸೋದು ಕಾಂಗ್ರೆಸ್ ನಾಯಕರದ್ದು. ಇಷ್ಟು ದೊಡ್ಡ ಮಟ್ಟದಲ್ಲಿ ಶಾಸಕರಿಗೆ ಆಮಿಷ ನೀಡಿರೋದು ನಿಜವೇ ಆಗಿದ್ರೆ ಈ ಬಗ್ಗೆ ಯಾಕೊಂದು ತನಿಖೆ ನಡೆಸಿ ಬಿಜೆಪಿಗರ ಬಂಡವಾಳವನ್ನ ಬಯಲು ಮಾಡಬಾರದು? ಅಲ್ಲಿ ಪ್ರಧಾನಿಯವರು ಏಳ್ನೂರು ಕೋಟಿ ರೂಪಾಯಿ ಭ್ರಷ್ಟಾಚಾರ ಅಂತ ಆರೋಪ ಮಾಡ್ತಾರೆ, ಇಲ್ಲಿ ಮುಖ್ಯಮಂತ್ರಿಗಳು ಪ್ರತಿ ಶಾಸಕರಿಗೆ ಐವತ್ತು ಕೋಟಿ ಆಮಿಷ ಅಂತ ಆರೋಪ ಮಾಡ್ತಾರೆ. ಅಂದ್ರೆ ಎರಡೂವರೆ ಸಾವಿರ ಕೋಟಿಯ ಭ್ರಷ್ಟಾಚಾರ. ಈ ಆರೋಪ ಪ್ರತ್ಯಾರೋಪದ ನಡುವೆನೇ ಬಿಜೆಪಿ ವಕ್ಫ್ ಹೋರಾಟವನ್ನ ಮತ್ತೊಂದು ಹಂತಕ್ಕೆ ಕೊಂಡೊಯ್ಯಲು ಸಜ್ಜಾಗಿದೆ. ಇದಕ್ಕೆ ತಂಡಗಳ ರಚನೆ ಆಗಿದೆ. ರಾಜ್ಯಾಧ್ಯಕ್ಷರು ಇದಕ್ಕಾಗಿ ಮೂರು ತಂಡವನ್ನ ರಚಿಸಿ ಭಿನ್ನಮತೀಯ ನಾಯಕರನ್ನ ಒಂದೊಂದು ತಂಡಕ್ಕೆ ಸೇರಿಸಿದ್ದಾರೆ. ಆದರೆ ರಾಜ್ಯಾಧ್ಯಕ್ಷರ ಈ ಘೋಷಣೆಗಿಂತ ಮುಂಚೆನೆ ಯತ್ನಾಳ್ ಅವರು ತಮ್ಮ ಹೋರಾಟದ ರೂಪುರೇಷೆಯನ್ನ ಘೋಷಣೆ ಮಾಡಿದ್ದಾರೆ. ಯಾರು ಬೇಕಾದ್ರೂ ಇದರಲ್ಲಿ ಭಾಗಿಯಾಗಬಹುದು ಅಂತಾನು ಹೇಳಿದ್ದಾರೆ. ಸಿದ್ದರಾಮಯ್ಯ ಅವರನ್ನ ಕುರ್ಚಿಯಿಂದ ಇಳಿಸೋಕೆ ವಿಜಯೇಂದ್ರ ಪ್ರಯತ್ನದಲ್ಲಿದ್ರೆ ಅವರನ್ನ ಅಂದ್ರೆ ವಿಜಯೇಂದ್ರ ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಇಳಿಸೋಕೆ ಯತ್ನಾಳ್ ಮತ್ತು ತಂಡ ತುದಿಗಾಲಲ್ಲಿ ನಿಂತಿದೆ. ಈ ನಡುವೆ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರಾಗಿ ಒಂದು ವರ್ಷವನ್ನ ಪೂರ್ಣ ಮಾಡಿದ್ದಾರೆ. ಈ ಒಂದು ವರ್ಷದ ಅವಧಿಯಲ್ಲಿ ಅವರು ಸ್ವಪಕ್ಷದ ನಾಯಕರ ಭಿನ್ನಮತ ಅನುಭವಿಸಿದ್ದೇ ಜಾಸ್ತಿ. ಈಗ ಭಿನ್ನಮತೀಯ ತಂಡ ಡಿಸೆಂಬರ್ ಅಥವಾ ಜನವರಿ ಹೊತ್ತಿಗೆ ವಿಜಯೇಂದ್ರ ಹುದ್ದೆಯಿಂದ ಇಳಿತಾರೆ ಅಂತ ಹೇಳ್ತಿದ್ದಾರೆ. ಅದಕ್ಕೆ ಬೇಕಾದ ತಯಾರಿಯನ್ನು ಈ ಗುಂಪು ಮಾಡ್ತಾ ಇದೆ. ಯತ್ನಾಳ್ ಮತ್ತು ತಂಡವನ್ನ ಬಿಜೆಪಿ ನಾಯಕತ್ವವೇ ಪೋಷಿಸ್ತಾ ಇದೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಉಳಿದಿಲ್ಲ. ರಾಜ್ಯದಲ್ಲಿ ಎರಡು ಬಿಜೆಪಿ ನಿರ್ವಹಣೆ ಮಾಡಲಾಗ್ತಿದೆ. ಎರಡರ ಜವಾಬ್ದಾರಿಯನ್ನ ಇಬ್ಬರಿಗೆ ನೀಡಲಾಗಿದೆ. ವಕ್ಫ್ ವಿಚಾರದಲ್ಲೂ ಬಿಜೆಪಿಯಿಂದ ಎರಡು ಹೋರಾಟ ನಡೀತಿದೆ. ಒಂದೇ ಪಕ್ಷ ಎರಡು ಹೋರಾಟ, ಒಂದೇ ಪಕ್ಷ ಇಬ್ಬರು ನಾಯಕರು. ಶಿಸ್ತಿನ ಪಕ್ಷದ ಅವಸ್ಥೆ ಇದು. ಆದ್ರೆ ಕೇಂದ್ರದ ವಕ್ಫ್ ತಿದ್ದುಪಡಿ ಮಸೂದೆಗೆ ಬೇಕಾದ ಜನಾಭಿಪ್ರಾಯವನ್ನ ರೂಪಿಸೋದ್ರಲ್ಲಿ ಬಿಜೆಪಿ ಹಿಂದೆ ಬಿದ್ದಿಲ್ಲ. ಇನ್ನು ಬಿಜೆಪಿ ಕಾಲದ ಕೋವಿಡ್ ಉಪಕರಣಗಳ ಖರೀದಿಯಲ್ಲಿ ಭ್ರಷ್ಟಾಚಾರ ನಡೆದಿದೆ ಅಂತ ಇದರ ತನಿಖೆಗೆ ರಚಿಸಿದ್ದ ಜಸ್ಟಿಸ್ ಕುನ್ಹಾ ನೇತೃತ್ವದ ಸಮಿತಿಯ ಮಧ್ಯಂತರ ವರದಿಯಲ್ಲಿ ಬಹಿರಂಗ ಆಗಿದೆ. ಪಿಪಿಇ ಕಿಟ್ಗೆ ಸಂಬಂಧಪಟ್ಟಂತೆ ಮಾತ್ರ ಈ ವರದಿ ಇದ್ದು, ಪೂರ್ಣ ಮತ್ತು ಸಮಗ್ರ ವರದಿ ಏನಾದರೂ ಹೊರಬಂದ್ರೆ ಇದೊಂದು ದೊಡ್ಡ ಹಗರಣ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ.
ಸಾವಿರ ಸಂಖ್ಯೆಯಲ್ಲೂ ಕೂಡ ಸುಳ್ಳು ಹೇಳಿರೋದು ವರದಿಯಲ್ಲಿ ಪ್ರಸ್ತಾಪ ಆಗಿದೆ. ಹೆಣದ ಮೇಲೆ ಹಣ ಮಾಡೋಕ್ ಹೊರಟ ಅಂದಿನ ಮುಖ್ಯಮಂತ್ರಿ ಯಡಿಯೂರಪ್ಪ, ಆರೋಗ್ಯ ಮಂತ್ರಿ ಶ್ರೀರಾಮುಲು ವಿರುದ್ಧ ಕ್ರಮಕ್ಕೆ ಸಮಿತಿ ಶಿಫಾರಸನ್ನ ಮಾಡಿದೆ. ಇದನ್ನಾಧರಿಸಿ ತನಿಖೆಯನ್ನ ಎಸ್ಐಟಿಗೆ ವಹಿಸೋಕೆ ಸಂಪುಟ ತೀರ್ಮಾನಿಸಿದೆ. ಅಂದಿನ ಮುಖ್ಯಮಂತ್ರಿಗಳು, ಆರೋಗ್ಯ ಸಚಿವರು, ವೈದ್ಯಕೀಯ ಸಚಿವರು ಮತ್ತು ಟಾಸ್ಕ್ ಫೋರ್ಸ್ ನೇತೃತ್ವವನ್ನು ವಹಿಸಿದ್ದ ಈಗಿನ ಬಿಜೆಪಿ ಸಂಸದರಾಗಿರುವ ಡಾಕ್ಟರ್ ಮಂಜುನಾಥ್ ಅವರಿಗೂ ಈ ತನಿಖೆ ಸಂಕಷ್ಟವನ್ನ ತಂದೊಡ್ಡಬಹುದು. ಇಡೀ ಮನುಕುಲ ಸಂಕಷ್ಟದಲ್ಲಿರುವಾಗ, ಜೀವವನ್ನ ಉಳಿಸ್ಕೊಳ್ಳೋಕೆ ಹೆಣಗಾಡ್ತಿರುವಾಗ ರೋಗದ ಹೆಸರಲ್ಲೂ ಹಣ ಮಾಡೋಕೆ ಇಳಿದಿದ್ರು ಅಂತಂದ್ರೆ ಇವರೇನಾದ್ರೂ ಮನುಷ್ಯರ? ಮಾನವೀಯತೆ ಸತ್ತವರು ಮಾತ್ರ ಈ ಹಂತಕ್ಕಿಳಿಯೋಕೆ ಸಾಧ್ಯ. ಆದ್ರೆ ಈಗಿದು ರಾಜಕೀಯ ಪಿತೂರಿ, ದ್ವೇಷ ಅನ್ನೋದು ಬಿಜೆಪಿಗರ ವಾದ. ತಮ್ಮ ಸರ್ಕಾರದ ಹಗರಣದ ದಿಕ್ಕನ್ನ ತಪ್ಪಿಸೋಕೆ ಕಾಂಗ್ರೆಸ್ ಇದನ್ನ ಮಾಡ್ತಿದೆ ಅಂತಿದೆ ಬಿಜೆಪಿ. ಕೋವಿಡ್ ಕಾಲದಲ್ಲಿ ಎಷ್ಟೆಲ್ಲ ಅಕ್ರಮ ಆಯಿತು ಅನ್ನೋ ಕರಾರುವಕ್ ಮಾಹಿತಿ ಜನಕ್ಕೆ ಇಲ್ಲದೆ ಹೋದ್ರೂ ಭ್ರಷ್ಟಾಚಾರ ಅಕ್ರಮ ನಡೆದಿದೆ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತು. ಆಮ್ಲಜನಕ ಸಿಗದೆ ಮೂವತ್ತಾರು ಮಂದಿ ಆಸ್ಪತ್ರೆಯಲ್ಲಿ ಒದ್ದಾಡಿ ಸತ್ತಿದ್ದನ್ನ ಅವರ ಕುಟುಂಬದವರು, ರಾಜ್ಯದ ಜನ ಮರಿತಾರ? ಅದಕ್ಕೆ ಕಾರಣ ಆದವರ ವಿರುದ್ಧ ಕ್ರಮ ಆಗ್ಬೇಡವಾ? ಬೇರೆ ಯಾವ ಪ್ರಕರಣಗಳಲ್ಲಿ ರಾಜ್ಯ ಸರ್ಕಾರ ಏನ್ ಮಾಡತ್ತೋ ಬಿಡತ್ತೋ ಗೊತ್ತಿಲ್ಲ. ಆದ್ರೆ ಜನರ ಜೀವವೇ ಮುಖ್ಯವಾಗಿರುವಾಗ ಮತ್ತು ಅದಕ್ಕೊಂದು ಘನತೆನೂ ಇರುವಾಗ ಕಾಂಗ್ರೆಸ್ ಸರ್ಕಾರದ ಮೇಲೆ ಗುರುತರ ಜವಾಬ್ದಾರಿ ಇದೆ. ಕಾಟಾಚಾರಕ್ಕೆ ಎಸ್ಐಟಿ ರಚನೆ ಮಾಡೋದಲ್ಲ, ಕಾಲಮಿತಿ ಒಳಗೆ ತನಿಖೆಯನ್ನು ನಡೆಸಿ ಯಾರು ಹೆಣದ ಮೇಲೆ ಹಣ ಮಾಡೋಕೆ ಹೊರಟಿದ್ರೋ ಅವರಿಗೆ ಶಿಕ್ಷೆ ಆಗುವಂತೆ ನೋಡ್ಕೊಳ್ಬೇಕು. ಈ ಮೂಲಕ ಸತ್ತವರ ಮತ್ತು ನೊಂದವರ ಆತ್ಮಕ್ಕೆ ಶಾಂತಿಯನ್ನು ದೊರಕಿಸ್ಕೊಡ್ಬೇಕು. ಇನ್ನು ರಾಷ್ಟ್ರಮಟ್ಟದಲ್ಲಿ ಮಹಾರಾಷ್ಟ್ರ ಚುನಾವಣೆ ಮತದಾನಕ್ಕೆ ಇನ್ನುಳಿದಿರೋದು ಕೆಲವೇ ದಿನಗಳು ಮಾತ್ರ. ಇದೇ ಇಪ್ಪತ್ತನೇ ತಾರೀಕು ಒಂದೇ ಹಂತದಲ್ಲಿ ಇನ್ನೂರ ಎಂಬತ್ತೆಂಟು ಕ್ಷೇತ್ರಗಳಿಗೆ ಮತದಾನ ನಡೆಯಲಿದೆ. ಮೈತ್ರಿಯಾಗಿ ಚುನಾವಣೆ ಎದುರಿಸ್ತಾ ಇದ್ರೂ ಕೂಡ ಮೈತ್ರಿಯ ಒಳಗೇನೆ ಅನೇಕ ಅಪಸ್ವರಗಳಿವೆ. ಅಜಿತ್ ಪವಾರ್ ಪಿಎಂ ಪ್ರಚಾರ ಸಭೆಯಿಂದಲೂ ದೂರ ಉಳಿತಾ ಇದ್ದಾರೆ. ಈ ನಡುವೆ ಸಂದರ್ಶನವೊಂದರಲ್ಲಿ ಅಜಿತ್ ಪವಾರ್ ಬಿಜೆಪಿ ಮತ್ತು ಅದಾನಿ ನಡುವಿನ ಸಂಬಂಧದ ಬಗ್ಗೆ ಹೇಳಿಕೆಯೊಂದನ್ನ ನೀಡಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣಾ ಫಲಿತಾಂಶದ ನಂತರ ಶರದ್ ಪವಾರ್ ಅವರು ಅದಾನಿ ಜೊತೆ ಬಿಜೆಪಿ ನಾಯಕರ ಸಭೆಯಲ್ಲಿ ಭಾಗಿಯಾಗಿದ್ರು ಅಂತ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಮತ್ತಿದನ್ನ ಶರದ್ ಪವಾರ್ ಕೂಡ ಒಪ್ಕೊಂಡಿದ್ದಾರೆ. ಅಮಿತ್ ಶಾ ಜೊತೆಗೆ ದೆಹಲಿಯ ಅದಾನಿ ನಿವಾಸದಲ್ಲಿ ಸಭೆ ನಡೆದಿದ್ದನ್ನ ಖಚಿತಪಡಿಸಿದ್ದಾರೆ ಮತ್ತು ರಾಜಕೀಯ ಚರ್ಚೆಯಲ್ಲಿ ಅದಾನಿ ಇರಲಿಲ್ಲ ಅಂತ ಶರದ್ ಪವಾರ್ ಹೇಳಿದ್ದಾರೆ. ತಮ್ಮ ಪಕ್ಷದ ನಾಯಕರ ಮೇಲೆ ನಡೀತಿರುವ ಎಲ್ಲ ತನಿಖೆಗೆ ಬ್ರೇಕ್ ಹಾಕೋದಾಗಿ ಅಮಿತ್ ಶಾ ಆಫರ್ ನೀಡಿದ್ರು ಅಂತಾನು ಶರದ್ ಪವಾರ್ ಹೇಳಿದ್ದಾರೆ. ಆದ್ರೆ ಇಲ್ಲಿ ಪ್ರಶ್ನೆ ಬರೋದು ಅವ್ರು ಯಾಕೆ ಅಂದ್ರೆ ಶರದ್ ಪವಾರ್ ಅವರು ಯಾಕೆ ಈ ಸಭೆಗೆ ಹೋಗಿದ್ರು ಅನ್ನೋದು. ಅದಕ್ಕೆ ಅವ್ರು ಹೇಳೋದೇನು ಅಂತಂದ್ರೆ ಇದನ್ನೆಲ್ಲ ನಾನು ನೋಡೋಕ್ ಹೋಗಿದ್ದೆ ಅಂತ ಹೇಳ್ತಾರೆ. ಹಿಂಡನ್ಬರ್ಗ್ ವರದಿ, ಸೆಬಿ ಅವ್ಯವಹಾರದ ಗಂಭೀರ ಆರೋಪ ನಡೀತಿರುವಾಗಲೇ ಅದಾನಿ ರಾಜಕೀಯದ ಬಗ್ಗೆ ಬಂದಿರೋ ಮಾಹಿತಿ ಇದು. ಬಿಜೆಪಿ ಮತ್ತು ಅದಾನಿ ಬೇರೆ ಬೇರೆ ಅಲ್ಲ ಅಂತ ರಾಹುಲ್ ಗಾಂಧಿ ಹೇಳ್ತಾನೆ ಬರ್ತಿದ್ದಾರೆ. ಅದಾನಿಗಾಗಿನೇ ಈ ಸರ್ಕಾರ ನಡೀತಿದೆ ಅಂತ ಹೇಳ್ತಿರುವಾಗಲೇ ಅವರಿಗಾಗಿ ಸರ್ಕಾರ ನಡೀತಿದ್ಯಾ ಅಥವಾ ಅವರೇ ಸರ್ಕಾರವನ್ನ ನಡೆಸ್ತಾ ಇದ್ದಾರಾ ಅನ್ನೋ ಅನುಮಾನ ಇದರಿಂದ ಮೂಡುವಂತಾಗಿದೆ. ಯಾಕಂದ್ರೆ ಬಿಜೆಪಿಯ ರಹಸ್ಯ ಮೀಟಿಂಗ್ ಅದಾನಿ ಮನೆಯಲ್ಲಿ ನಡೆದಿದೆ ಅಂತಂದ್ರೆ ಅದಕ್ಕೆ ಏನರ್ಥ? ಕೇಂದ್ರ ಗೃಹ ಸಚಿವರಿಗೆ ಅವ್ರ ಮನೆಯಲ್ಲಿ ಮೀಟಿಂಗ್ ಮಾಡೋ ಸ್ಥಿತಿ ಯಾಕೆ ಬಂತು? ರಾಹುಲ್ ಗಾಂಧಿ ಹೇಳ್ತಿರೋದು ನಿಜಾನೇ ಅಲ್ವಾ? ಅದಾನಿಗಾಗಿನೇ ಈ ಸರ್ಕಾರ ಕೆಲಸ ಮಾಡ್ತಿದೆ ಅನ್ನೋ ಆರೋಪಕ್ಕೆ ಸಾಕ್ಷಿ ಈ ರೂಪದಲ್ಲಿ ಸಿಕ್ಕಿದೆ. ಬಿಜೆಪಿ ಹಲವು ರಾಜ್ಯಗಳಲ್ಲಿ ಸರ್ಕಾರವನ್ನ ಬೀಳ್ಸೋಕೆ ಮತ್ತು ಸರ್ಕಾರವನ್ನ ರಚನೆ ಮಾಡೋಕೆ ಯಾವೆಲ್ಲ ಮಾರ್ಗವನ್ನ ಅನುಸರಿಸಿದೆ ಮತ್ತು ಯಾವ ಹಂತಕ್ಕೆ ಹೋಗಿದೆ ಅನ್ನೋದು ಒಂದಲ್ಲ ಒಂದಿನ ಈ ದೇಶದ ಜನರ ಎದುರು ಬರಲಿದೆ. ಆಘಾತ ಅಚ್ಚರಿಗೆ ಇನ್ನೂ ಸಮಯ ಇದೆ. ಅದಾನಿ ಮನೆಯಲ್ಲಿನ ಮೀಟಿಂಗ್ ವಿಚಾರ ಮಹಾರಾಷ್ಟ್ರ ಚುನಾವಣೆ ಮೇಲೆ ಹೆಚ್ಚೇನೂ ಪರಿಣಾಮವನ್ನ ಬೀರುವಂತೆ ತೋರ್ತಾ ಇಲ್ಲ. ಆದರೆ ರಾಹುಲ್ ಗಾಂಧಿ ಮತ್ತು ಕಾಂಗ್ರೆಸ್ ಆರೋಪಕ್ಕೆ ಮತ್ತಷ್ಟು ಬಲವನ್ನ ತಂದಿದೆ. ಇವಿಷ್ಟು ಕೂಡ ಈ ವಾರದ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಪ್ರಮುಖ ಸುದ್ದಿಗಳು. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡಬೇಕಾದ್ರೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.